ಉಡುಪಿ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ ಕೆಲಸ ಕಾರ್ಯಗಳು ಸಂಬಂಧಪಟ್ಟಾಗೆ ಇವತ್ತು ಒಂದು ದಿನದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಕೆಲವು ಸ್ಥಳ ಪರಿಶೀಲನೆ ಮಾಡುವಂಥದ್ದು, ಅದರ ಜೊತೆಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಅವರ ಕೆಲಸ ಕಾರ್ಯ ಪರಿಶೀಲನೆ ಸಭೆಯನ್ನು ಕೂಡ ನಾನು ಇಟ್ಕೊಂಡಿದ್ದೇನೆ. ಈ ವರ್ಷ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಮಳೆಯಿಂದ ಆಗಿರುವಂಥ ಅನಾಹುತ ಪ್ರಮಾಣ ಹೋದ ವರ್ಷಕ್ಕಿಂತ ಕಡಿಮೆ ಇದೆ. ಆದಾಗ್ಯೂ ಕೂಡ ಕರಾವಳಿಯ ಮೂರು ಜಿಲ್ಲೆಗಳಲ್ಲಿ ವಾಡಿಕೆಯಷ್ಟು ಮತ್ತು ವಾಡಿಕೆಗಿಂತ ಸ್ವಲ್ಪ ಹೆಚ್ಚು ಮಳೆ ಆಗಿದೆ. ಇದರ ಜೊತೆಗೆ ಉಡುಪಿ ಜಿಲ್ಲೆಯಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ಮೊದಲಿನಿಂದಲೂ ಕೂಡ ಈ ಕಡಲು ಕೊರತೆಯ ಸಮಸ್ಯೆ ನಿರಂತರವಾಗಿದೆ. ಇದು ಇವತ್ತಿನದ್ದಲ್ಲ, ಸುಮಾರು 30-40 ವರ್ಷದಿಂದ ನಾನು ಕೇಳಿದ ಹಾಗೆ, ನೋಡಿದ ಹಾಗೆ ಈ ಸಮಸ್ಯೆ ಬಂದಿದೆ. ಕಾಲದಿಂದ ಕಾಲಕ್ಕೆ ಸ್ವಲ್ಪ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆದರೂ ಕೂಡ ಎಲ್ಲಿ ಕೆಲವು ಕೈಗೊಂಡ ಪರಿಹಾರ ಕ್ರಮಗಳು ಅವು ಉಳಿದಿಲ್ಲ. ಇನ್ನು ಕೆಲವು ಕಡೆ ಹೊಸ ಪ್ರದೇಶಗಳಲ್ಲಿ ಕೊರತೆ ಆಗುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಹೀಗಾಗಿ ಈ ಕಡಲು ಕೊರೆತ ಕೋಟಿ ರೂಪಾಯಿಗಳ ಒಂದು ಯೋಜನೆಯನ್ನು ತಯಾರು ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲೆಗೂ ಕೂಡ ಸುಮಾರು ಹೊಸದಾಗಿ ಕಡಲು ಕೊರತೆ ಸಮಸ್ಯೆ ಉದ್ಭವ ಆಗಿರುವಂತಹ ಸ್ಥಳಗಳಲ್ಲಿ ಅಥವಾ ಹಿಂದೆ ಮಾಡಿದ್ದು ದುರಸ್ತು ಆಗಿರುವಂತಹ ಸ್ಥಳಗಳಲ್ಲಿ ತಡೆಗಟ್ಟುವ ಕಾಮಗಾರಿಗಳನ್ನು ಕೈಗೊಳ್ಳಲಿಕ್ಕೆ ಉಡುಪಿ ಜಿಲ್ಲೆಗೂ ಕೂಡ 100 ಕೋಟಿ ರೂಪಾಯಿಗಳ ಒಂದು ಅಂದಾಜು ವೆಚ್ಚದ ಯೋಜನೆಯನ್ನು ಸಲ್ಲಿಸಲಿಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದನ್ನು ಆದಷ್ಟು ಶೀಘ್ರವಾಗಿ ನಾವು ಅಂತಿಮಗೊಳಿಸಿ 100 ಕೋಟಿ ರೂಪಾಯಿಯಷ್ಟು ಹಣವನ್ನು ಉಡುಪಿ ಜಿಲ್ಲೆಗೆ ಕೊಡುವುದರ ಜೊತೆಗೆ ಮೂರು ಜಿಲ್ಲೆಗೆ 300 ಕೋಟಿ ರೂಪಾಯಿಯನ್ನು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲೂ ಕೂಡ ಈ ಮಳೆ ಬಂದಂಥ ಸಂದರ್ಭದಲ್ಲಿ ಮಣ್ಣು ಕುಸಿಯುವಂತಹದ್ದು, ಗುಡ್ಡ ಕುಸಿಯುವಂತಹದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದಕ್ಕೂ ಕೂಡ ತಡೆಗಟ್ಟುವ ಕ್ರಮಗಳದ್ದು ಒಂದು ಗಂಭೀರ ಪ್ರಯತ್ನ ಆಗಬೇಕು ಅನ್ನೋ ಉದ್ದೇಶದಿಂದ ಉಡುಪಿ ಜಿಲ್ಲೆಯನ್ನು ಒಳಗೊಂಡು ಈ ಮಲೆನಾಡು ಮತ್ತು ಕರಾವಳಿಯ 6 ಜಿಲ್ಲೆಗಳೇನಿದ್ದಾವೆ, ಈ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಇದಕ್ಕೂ ಕೂಡ ಕಾಲದಿಂದನೂ ಕೂಡ ಇದು ಇನ್ನೂ ಚರ್ಚೆಯಾಗಿ ಉಳಿದಿದೆ. ಇದಕ್ಕೆ ಒಂದು ಅಂತಿಮ ಉತ್ತರ ನಿರ್ದಿಷ್ಟವಾಗಿ ಹೇಳುವಂತಹದ್ದು ಇಲ್ಲಿವರೆಗೂ ಕೂಡ, ಯಾಕಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಸಜೆಷನ್ ಕೊಡ್ತಾರೆ. ಎಲ್ಲ ಸಜೆಷನ್ಗಳು ಟ್ರೈ ಮಾಡಿದ್ದೀವಿ, ಕೆಲವು ಸಕ್ಸೀಡ್ ಆಗಿದ್ದಾವೆ, ಕೆಲವು ಫೇಲ್ ಆಗಿದ್ದಾವೆ. ಹಾಗಾಗಿ ನನ್ನ ಹಂತದಲ್ಲೂ ಕೂಡ ನಾನು ಇದರ ಬಗ್ಗೆ ಇದು ಪರಿಣಿತರು, ವೈಜ್ಞಾನಿಕ ಪರಿಣಿತರನ್ನ ಕರೆಸಿ ಯಾವ ಮಾದರಿಯಲ್ಲಿ ಈ ತಡೆಗುವ ಕೆಲಸಗಳನ್ನ ಕೈಗೆತ್ಕೊಂಡ್ರೆ ಸೂಕ್ತ ಅನ್ನೋದು ನಾನು ಒಂದು, ಯಾಕಂದ್ರೆ ನನಗೂ ಸಮಾಧಾನ ಆಗಬೇಕು, ನನಗೂ ಕನ್ವಿನ್ಸ್ ಆಗಬೇಕು. ಸೊ ನನ್ನ ಹಂತದಲ್ಲಿಯೂ ಕೂಡ ಆ ಕೆಲಸವನ್ನು ಮಾಡಿ ಆ ನಂತರ ಈ ಕ್ರಿಯಾ ಯೋಜನೆಗೆ ಅನುಮೋದನೆಯನ್ನು ಕೊಡ್ತೇನೆ.
ಸರಿ.
ಮಾಡಬೇಕಲ್ಲ. ಈಗ ನಾನು ಈಗ ಇಂಜಿನಿಯರು ಇಲ್ಲಿ ಇಂಜಿನಿಯರು ಕೂಡ ಅವರು ಇದ್ರ ಬಗ್ಗೆನೂ ಇದರ ಸಾಧಕ ಬಾಧಕ ಏನು ಅಂತ ವಿವರಣೆ ಕೊಟ್ಟಿದ್ದಾರೆ.
ಕಲ್ಲು ತಂದು ಹಾಕಿರಿ ಪ್ರತಿ ವರ್ಷ ಸಮುದ್ರ ಸೇರ್ತದೆ.
ಹಾಗೂ ಅದರ ಜೊತೆಗೆ ಬೇರೆ ಮಾದರಿಗಳು ಏನು ಸಜೆಷನ್ ಮಾಡಿದ್ದಾರೆ ಅಂತಲೂ ಅವರು ಕೆಲವು ಕೊಟ್ಟಿದ್ದಾರೆ. ನಾನು ಕೂಡ ನನ್ನ ಸಮಾಧಾನಕ್ಕೆ ಅಟ್ಲೀಸ್ಟ್ ಇದರ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವ್ರನ್ನ ಕರೆಸಿ ನಾನು ಕೂಡ ಮಾತಾಡ್ತೇನೆ. ಇದು ನಾನು ಆಗಲೇ ಹೇಳಿದಾಗೆ ನೀವು ಕೇಳುವಂಥದ್ದೆಲ್ಲ ಸರಿ ಇದೆ, ಆದರೆ 30-40 ವರ್ಷದಿಂದ ನಡೆದಿರುವಂಥ ಚರ್ಚೆ ಇದು. ನನ್ನಂಥವರು ಸಾಕಷ್ಟು ಜನ ಬಂದು, ಆದರೆ ನಮ್ಮ ಕಡೆಯಿಂದ ನಾವು ಪ್ರಯತ್ನದ ಕೊರತೆ ಆಗಬಾರ್ದು. ನಮ್ಮ ಕಡೆಯಿಂದ ಇದರ ಪರಿಹಾರಕ್ಕೆ ನಾವು ನಮ್ಮ ಪ್ರಯತ್ನವನ್ನ ಮಾಡಲೇಬೇಕು. ಆ ಕಾರಣಕ್ಕಾಗಿ ಇದಕ್ಕೆ ಒಂದು 300 ಕೋಟಿ ರೂಪಾಯಿಯನ್ನ ಈ ಕ್ರಿಯಾ ಯೋಜನೆಯಲ್ಲಿ ತಯಾರು ಮಾಡಿ ಮಾಡುವಂತಹದ್ದು ಮಾಡ್ತಾ ಇದ್ದೇವೆ.
ಸರ್ ಈಗ ಪ್ರಸ್ತಾವನೆ.
ಕೇಂದ್ರ ಸರ್ಕಾರದವರು ಈ ವರ್ಷ ರಾಜ್ಯದಲ್ಲಿ ಏನು ಅವಶ್ಯಕತೆ ಇದೆ, ಅವಶ್ಯಕತೆಗೆ ತಕ್ಕ ಹಾಗೆ ನಮಗೆ ಯೂರಿಯಾ ಬಂದಿಲ್ಲ. ಇನ್ನೂ 15ರಿಂದ 20% ಕೇಂದ್ರದಿಂದ ನಮಗೆ ಬರಬೇಕಾಗಿದೆ. ಈ ವರ್ಷ ರಾಜ್ಯದ ಕೆಲವು ಭಾಗದಲ್ಲಿ ವಾಡಿಕೆಗಿಂತ ಮೊದಲು ಮಳೆ ಆಗಿರುವುದರಿಂದ ಬಿತ್ತನೆನೂ ಕೂಡ ವಾಡಿಕೆಗೆ ಮೊದಲೇ ಕೆಲವು ಜಿಲ್ಲೆಗಳಲ್ಲಿ ಆಗಿದೆ. ಈ ಎಲ್ಲ ವರದಿಯನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. 9/11 ಸಮಸ್ಯೆ ನನಗೂ ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರು ಮನವಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು RDPR ಸಚಿವರ ಗಮನಕ್ಕೆ ತರ್ತೇನೆ ಮತ್ತು ಮುನ್ಸಿಪಾಲ್ಟಿ ಅಂದರೆ UD minister ಗಮನಕ್ಕೂ ಕೂಡ ತರ್ತೇನೆ. ಸೊ ಏನಾದರೂ ಅವರ ಗಮನಕ್ಕೆ ತಂದು ಏನಿದೆ ಸಮಸ್ಯೆ ಕಾನೂನು ಪ್ರಕಾರವಾಗಿ ಅದನ್ನು ಪರಿಹಾರ ಮಾಡಬೇಕು ಅಂತ ನನ್ನ ಮಂತ್ರಿಮಂಡಲದ ಸಹೋದ್ಯೋಗಿಗಳ ಜೊತೆ ನಾನು ಕೂಡ ಚರ್ಚೆ ಮಾಡ್ತೇನೆ. ಅದು ಅವ್ರ ಡೊಮೇನ್ ಇದೆ, ಇನ್ನು ಹೆಚ್ಚಿಗೆ ನಾನು ಮಾತಾಡ್ಲಿಕ್ಕೆ ಬರೋದಿಲ್ಲ.
ಸರ್ ಈಗ.
ಓಕೆ.